ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಅಕ್ಷಯ ತೃತೀಯ ಅಂದ್ರೆ ಏನು, ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ ಇದೆ? ತುಂಬಾ ಜನ ಈ ದಿನ ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನ ಮಾಡೋ ಸಲುವಾಗಿ ಕಾಯ್ತಾ ಇರ್ತಾರೆ. ಒಂದಷ್ಟು ಒಳ್ಳೆ ಮಂಗಳಕರ ವಸ್ತುಗಳನ್ನ ಮನೆಗೆ ತರೋ ಸಲುವಾಗಿ ಕೂಡ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಈ ದಿನ ತಗೊಂಡ್ ಬಂದ್ರೆ ಅದರ ಫಲ ಅಕ್ಷಯವಾಗಿರುತ್ತೆ ಅಂತ. ಅಕ್ಷಯ ಅಂದ್ರೆ ಯಾವತ್ತೂ ಕೂಡ ಅದು ಅಂದ್ರೆ ಮುಗಿಯದೇ ಇರುವಂತದ್ದು, ಖಾಲಿನೇ ಆಗದೆ ಇರುವಂತದ್ದು, ಅದರ ಫಲ ಅಧಿಕ ಆಗುವಂಥದ್ದು ಅನ್ನೋ ಅಂತ ಅರ್ಥ ಬರುತ್ತೆ. ಹಾಗಾಗಿ ಈ ಒಂದು ಅಕ್ಷಯ ತೃತೀಯ ಅಂದ್ರೆ ಏನು, ಯಾವ ರೀತಿ ಆಚರಣೆ ಮಾಡ್ಬೇಕು, ಅಷ್ಟೇ ಅಲ್ಲದೆ ಈ ದಿನ ಚಿನ್ನ ಬೆಳ್ಳಿಯನ್ನೇ ಖರೀದಿ ಮಾಡ್ಬೇಕಾ, ಅದನ್ನ ಬಿಟ್ಟು ಬೇರೆ ವಸ್ತುಗಳನ್ನು ಕೂಡ ಖರೀದಿ ಮಾಡಬಹುದಾ, ಯಾಕೆ ಖರೀದಿ ಮಾಡ್ಬೇಕು? ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನ ಕೆಲವೊಂದು ತಪ್ಪುಗಳನ್ನ ಮಾಡೋದ್ರಿಂದ ಅದರ ಫಲ ಕೂಡ ಅಕ್ಷಯವಾಗೇ ಇರುತ್ತೆ. ಅಂದ್ರೆ ಈ ದಿನ ಶುಭ ಕಾರ್ಯಗಳನ್ನ ಮಾಡೋದ್ರಿಂದ, ಮಂಗಳಕರ ವಸ್ತುಗಳನ್ನ ಮನೆಗೆ ತರೋದ್ರಿಂದ ಒಳ್ಳೆ ಫಲಗಳೇ ಸಿಗುತ್ತೆ. ಮತ್ತೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಮನೆಯಲ್ಲಿ ಅಭಿವೃದ್ಧಿ ಆಗತ್ತೆ ಅನ್ನೋದು ಎಷ್ಟು ನಿಜನೋ, ಈ ದಿನ ಈ ರೀತಿಯ ಕೆಲವು ತಪ್ಪುಗಳನ್ನ ಮಾಡಿದ್ರೆ ಅದಕ್ಕಿಂತ ಎರಡರಷ್ಟು ಕಷ್ಟನೂ ಕೂಡ ಅನುಭವಿಸ್ಬೇಕಾಗತ್ತೆ. ಅಂದ್ರೆ ಅಕ್ಷಯ ತೃತೀಯ ದಿನ ಯಾವುದೇ ಕೆಲಸ ಮಾಡಿದ್ರು ಕೂಡ ಅದರ ಫಲ ನಮಗೆ ಡಬಲ್ ಆಗಿ ಸಿಗುತ್ತೆ, ಅಂದ್ರೆ ದ್ವಿಗುಣವಾಗಿ ಸಿಗುತ್ತೆ. ಅದು ಒಳ್ಳೇದಾದ್ರೂ ಸರಿ, ಕೆಟ್ಟದಾದ್ರೂ ಸರಿ. ಹಾಗಾಗಿ ಯಾವುದೇ ಕೆಲಸ ಮಾಡೋದಕ್ಕಿಂತ ಮೊದಲು, ಏನೇ ವಸ್ತುಗಳನ್ನ ತಗೊಳ್ಳೋದಕ್ಕಿಂತ ಮೊದಲು ಚೆನ್ನಾಗಿ ಯೋಚನೆ ಮಾಡಿ, ನಿಮ್ಮ ಕೈಯಲ್ಲಿ ಎಷ್ಟು ಹಣ ಇರುತ್ತೋ, ನಿಮ್ಮ ಶಕ್ತಿಯಾನುಸಾರ ಏನಾಗುತ್ತೋ ಅದನ್ನ ತಗೊಳ್ಳಿ. ನಿಮ್ಮ ಕೈಯಲ್ಲಿ ಆ ದಿನ ಎಷ್ಟು ಒಳ್ಳೆ ಕೆಲಸ ಮಾಡೋಕ್ಕಾಗತ್ತೆ, ಮನೆಯಲ್ಲಿ ಪೂಜೆ ಮಾಡೋದಾಗಿರ್ಬಹುದು, ಯಾರಿಗಾದ್ರೂ ಏನಾದ್ರೂ ದಾನ ಕೊಡೋದಾಗಿರ್ಬಹುದು, ನಿಮ್ಮ ಶಕ್ತಿಯಾನುಸಾರ ಮಾಡಿ. ಇನ್ನೊಬ್ರ ಮೇಲೆ ಪೈಪೋಟಿ ಮಾಡ್ಕೊಂಡು ಅವರು ಒಂದು ತಗೊಂಡ್ರೆ ನಾನು ಎರಡು ತಗೋಬೇಕು, ಅವರು ಬೆಳ್ಳಿ ತಗೊಂಡ್ರೆ ನಾನು ಚಿನ್ನ ತಗೋಬೇಕು ಅಂತ ಮಾತ್ರ ಯಾವತ್ತೂ ಮಾಡ್ಕೊಳಕ್ ಹೋಗ್ಬೇಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಅಕ್ಷಯ ತೃತೀಯ ಅಂದ್ರೆ ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ನಾವು ಈ ರೀತಿ ಮಂಗಳಕರ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಯಾವ ಸಮಯ ತುಂಬಾನೇ ಶ್ರೇಷ್ಠವಾಗಿದೆ, ಬನ್ನಿ ತಿಳ್ಕೊಳ್ಳೋಣ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯನ್ನ ಅಕ್ಷಯ ತೃತೀಯ ಅಂತ ಕರೆಯಲಾಗತ್ತೆ. ಅಕ್ಷಯ ಅಂದ್ರೆ ಯಾವತ್ತೂ ಕೂಡ ಕೊನೆ ಆಗದೆ ಇರೋ ಅಂಥದ್ದು, ಅಂದ್ರೆ ಖಾಲಿನೇ ಆಗದೆ ಇರೋ ಅಂಥದ್ದು ಅಂತ ಅರ್ಥ. ಈ ವರ್ಷದ ಅಕ್ಷಯ ತೃತೀಯವನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಷಯ ತೃತೀಯವನ್ನ ಮೇ ಹತ್ತನೇ ತಾರೀಕು ಶುಕ್ರವಾರದಂದು ನಾವು ಆಚರಣೆ ಮಾಡ್ತೀವಿ. ಮಂಗಳವಾರ ಮತ್ತೆ ಶುಕ್ರವಾರ ಈ ರೀತಿ ಅಕ್ಷಯ ತೃತೀಯ ಬರುವಂಥದ್ದು ಇನ್ನೂ ವಿಶೇಷ ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಹೆಚ್ಚಿನ ಒಂದು ಫಲ ಸಿಗುವಂತ ದಿನ ಅಂತಾನೆ ಹೇಳ್ಬೋದು. ಅಕ್ಷಯ ತೃತೀಯವನ್ನ ಲಕ್ಷ್ಮಿಯ ದಿನ ಅಂತಾನೆ ಕರಿತೀವಿ. ಆ ದಿನ ಒಂದು ಸಣ್ಣ ವಸ್ತು ಮನೆಗೆ ತಗೊಂಡ್ ಬಂದ್ರು ಆ ರೂಪದಲ್ಲಿ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದಿದ್ದಾರೆ ಅಂತಾನೆ ಅರ್ಥ. ಅದ್ರಲ್ಲೂ ಈ ಬಾರಿಯ ಅಕ್ಷಯ ತೃತೀಯ ಶುಕ್ರವಾರ ಬಂದಿರೋದು ತುಂಬಾನೇ ಶ್ರೇಷ್ಠ. ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಈ ದಿನವನ್ನ. ಈ ದಿನ ನಾವು ಯಾವುದೇ ಕಾರ್ಯಗಳನ್ನ ಮಾಡಿದ್ರು ಕೂಡ ಅದರ ಫಲ ನಮ್ಗೆ ದ್ವಿಗುಣವಾಗಿ ಸಿಗುತ್ತೆ, ಅಂದ್ರೆ ಡಬಲ್ ಆಗಿ ಸಿಗುತ್ತೆ. ಈ ವರ್ಷದ ಅಕ್ಷಯ ತೃತೀಯವನ್ನ ಮೇ ಹತ್ತನೇ ತಾರೀಕು ಶುಕ್ರವಾರದಂದು ಆಚರಣೆ ಮಾಡ್ತೀವಿ. ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಹತ್ತನೇ ತಾರೀಕು ಶುಕ್ರವಾರದಂದು ಆಚರಣೆ ಮಾಡ್ತೀವಿ. ಈ ದಿನವನ್ನ ವಿಶೇಷವಾಗಿ ಬಸವ ಜಯಂತಿ, ಅಕ್ಷಯ ತೃತೀಯ ಜೊತೆಗೆ ಪರಶುರಾಮ ಜಯಂತಿ ಅಂತ ಕೂಡ ಆಚರಣೆ ಮಾಡ್ತೀವಿ. ವಿಶೇಷವಾಗಿ ರೋಹಿಣಿ ನಕ್ಷತ್ರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಇರುತ್ತೆ. ಹಾಗಾಗಿ ಅದು ಮಹಾ ನಕ್ಷತ್ರ ಆಗಿರೋದ್ರಿಂದ ಆ ಸಮಯದಲ್ಲಿ ಪೂಜೆ ಮಾಡೋದು, ಮಂಗಳಕರ ವಸ್ತುಗಳನ್ನ ಮನೆಗೆ ತರೋದು ತುಂಬಾನೇ ಒಳ್ಳೇದು. ಅಕ್ಷಯ ತೃತೀಯ ಶುಕ್ರವಾರ ಮೇ ಹತ್ತನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅಂದ್ರೆ ತೃತೀಯ ತಿಥಿ ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮೇ ಹನ್ನೊಂದನೇ ತಾರೀಕು ಶನಿವಾರ ಮಧ್ಯರಾತ್ರಿ ಎರಡು ಗಂಟೆ ಐವತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹಾಗಾಗಿ ಸೂರ್ಯೋದಯ ಕಾಲಕ್ಕೆ ನಾವು ಲೆಕ್ಕ ತಗೊಂಡ್ರೆ ನಮಗೆ ಹತ್ತನೇ ತಾರೀಕು ಸೂರ್ಯೋದಯಕ್ಕಿಂತ ಮುಂಚೆ ತೃತೀಯ ತಿಥಿ ಪ್ರಾರಂಭ ಆಗಿರೋದ್ರಿಂದ ಆ ದಿನವೇ ನಾವು ಅಕ್ಷಯ ತೃತೀಯವನ್ನ ಆಚರಣೆ ಮಾಡ್ತೀವಿ. ಇನ್ನು ಆ ದಿನ ಪೂರ್ತಿ ಶುಭ ದಿನನೇ, ಯಾಕೆಂದ್ರೆ ಆ ದಿನ ಅಕ್ಷಯ ತೃತೀಯ. ಹಾಗಾಗಿ ಪೂಜೆ ಮಾಡೋದಕ್ಕೆ ಅದರಲ್ಲೂ ಒಳ್ಳೆ ಶುಭ ಸಮಯ ಅಂತಂದ್ರೆ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿ ಏನಾದ್ರೂ ವಸ್ತುಗಳನ್ನ ನೀವು ಮನೆಗೆ ತಗೊಂಡ್ ಬರ್ತೀರಂದ್ರೆ ಆ ಸಮಯದಲ್ಲಿ ತರಬಹುದು. ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ರಾಹುಕಾಲ ಇರುತ್ತೆ. ಆದ್ರೆ ಆ ಸಮಯದಲ್ಲಿ ನಾವು ಚಿನ್ನ, ಬೆಳ್ಳಿ ಯಾವುದೇ ವಸ್ತುಗಳನ್ನ ಮನೆಗೆ ತರಬಹುದಂದ್ರೆ ಖಂಡಿತವಾಗ್ಲೂ ತರಬಹುದು. ಕೆಲವೊಂದು ಶುಭ ದಿನ ನಕ್ಷತ್ರಗಳು ಇರುವಂತ ಸಮಯದಲ್ಲಿ ನಾವು ಈ ರೀತಿ ರಾಹುಕಾಲ, ಯಮಗಂಡ ಕಾಲ ಅದನ್ನೆಲ್ಲ ನೋಡೋದೇನ್ ಬೇಡ. ಯಾಕಂದ್ರೆ ಹಬ್ಬ ಹರಿದಿನಗಳಲ್ಲೂ ಕೂಡ ನಾವು ಇದನ್ನೆಲ್ಲ ಲೆಕ್ಕ ತಗೊಳ್ಳೋದಿಲ್ಲ. ಹಾಗಾಗಿ ಈ ದಿನದಲ್ಲೂ ಕೂಡ ಅಷ್ಟೇ, ಈ ದಿನ ಪೂರ್ತಿ ಒಳ್ಳೆ ಸಮಯನೇ ಇರುತ್ತೆ, ಒಳ್ಳೆ ದಿನನೇ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಐದು ಗಂಟೆಯಿಂದ ನೀವು ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಮನೆಯಲ್ಲಿ ಪೂಜೆನೂ ಮಾಡ್ಕೋಬಹುದು. ಮತ್ತೆ ಏನಾದ್ರೂ ವಸ್ತುಗಳನ್ನ ತಗೊಳ್ಳೋದಿದ್ರೆ ಆ ಸಮಯದಲ್ಲಿ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಅಷ್ಟೇನೆ, ಸಂಜೆ ಕೂಡ ಐದು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಏಳು ಗಂಟೆವರೆಗೂ ಕೂಡ ಮನೆಯಲ್ಲಿ ಪೂಜೆನೂ ಮಾಡಬಹುದು. ನೀವು ಬೆಳಗ್ಗೆ ಏನಾದ್ರೂ ವಸ್ತುಗಳನ್ನ ಖರೀದಿ ಮಾಡಿ ತಗೊಂಡ್ ಬಂದಿದ್ರೆ ಆ ವಸ್ತುಗಳನ್ನ ಈ ಒಂದು ಗೋಧೂಳಿ ಸಮಯದಲ್ಲಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಆ ನಂತರ ನೀವು ಚಿನ್ನ ಬೆಳ್ಳಿ ಆಭರಣಗಳನ್ನ ತಂದಿದ್ರೆ ಧರಿಸ್ಕೋಬಹುದು. ಬೇರೆ ಯಾವುದೇ ಮಂಗಳಕರ ವಸ್ತುಗಳನ್ನ ತಗೊಂಡ್ ಬಂದಿದ್ರೆ ಅದನ್ನ ಕೂಡ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಹುದು. ಈ ದಿನ ಚಿನ್ನ ಬೆಳ್ಳಿ ಖರೀದಿ ಮಾಡೋದು ತುಂಬಾನೇ ಒಳ್ಳೇದು. ಅದರಲ್ಲೂ ಚಿನ್ನ ಖರೀದಿ ಮಾಡೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಗೆ ಬಂದ ಹಾಗೆ. ಹಾಗಂತ ಹೇಳಿ ಸಾಲ ಮಾಡಿ ಮಾತ್ರ ಚಿನ್ನ ಬೆಳ್ಳಿ ವಸ್ತುಗಳನ್ನ ಮನೆಗೆ ತರಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಆ ದಿನ ಏನೇ ಮಾಡಿದ್ರು ಕೂಡ ಅದರ ಫಲ ಹೆಚ್ಚಾಗತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಸುಳ್ಳು ಹೇಳೋದು, ಸಾಲ ಮಾಡೋದು, ಆ ಯಾವುದೇ ರೀತಿ ಕೆಟ್ಟ ಕಾರ್ಯಗಳನ್ನ ಮಾಡಿದ್ರು ಕೂಡ ಅದರ ಫಲ ಹೆಚ್ಚಾಗತ್ತೆ. ಹಾಗಾಗಿ ಇಂಥ ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಆದಷ್ಟು ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾ, ಆ ಭಗವಂತನ ಸ್ಮರಣೆಯನ್ನ ಮಾಡ್ತಾ ನಾವು ಕಳೆಯೋದು ತುಂಬಾ ಒಳ್ಳೆಯ ಫಲಗಳನ್ನ ತಂದುಕೊಡುತ್ತೆ. ಆ ದಿನ ಚಿನ್ನ ಬೆಳ್ಳಿನೇ ಮನೆಗೆ ತರಬೇಕು ಅಂತೇನಿಲ್ಲ. ನಿಮ್ಮ ಶಕ್ತಿಯನುಸಾರ ಒಂದು ಕಲ್ಲುಪ್ಪಿನ ಪ್ಯಾಕೆಟ್ ಆದ್ರೂ ಮನೆಗೆ ತರಬಹುದು, ಪೊರಕೆಯನ್ನ ಮನೆಗೆ ತಗೊಂಡ್ ಬರಬಹುದು. ಮಕ್ಕಳಿಗೆ ಓದೋದಕ್ಕೆ ಬರೆಯೋದಕ್ಕೆ ಬುಕ್ಸ್ಗಳನ್ನ ತಂದುಕೊಡಿ. ಸ್ಕೂಲ್ ಅಡ್ಮಿಷನ್ ಮಾಡೋದಿದ್ರೆ ಆ ದಿನ ಮಾಡಿ, ತುಂಬಾ ಒಳ್ಳೇದಾಗತ್ತೆ. ಅಷ್ಟೇ ಅಲ್ಲದೆ ಮನೆಗೆ ನಿಮ್ಮ ಶಕ್ತಿಯನುಸಾರ ಸಣ್ಣ ಸಣ್ಣ ವಸ್ತುಗಳನ್ನ ಕೂಡ ತಗೊಂಡ್ ಬರಬಹುದು. ನೀವು ಮನೆಗೆ ರೇಷನ್ ತಗೊಂಡ್ ಬರೋದಿದ್ರೆ ಆ ದಿನ ತಗೊಂಡ್ ಬನ್ನಿ. ಅದ್ರಲ್ಲಿ ಅಕ್ಕಿ, ಕಾಳುಗಳು ಅಂದ್ರೆ ದವಸ ಧಾನ್ಯಗಳೆಲ್ಲ ಮನೇಲಿ ಇರುತ್ತೆ, ತುಂಬಾ ಒಳ್ಳೇದು. ಅಷ್ಟೇ ಅಲ್ಲದೆ ನಿಮ್ಮ ಪೂಜೆಗೆ ಬೇಕಾಗಿರುವಂತ ಪೂಜಾ ಸಾಮಗ್ರಿಗಳಾಗಿರ್ಬಹುದು, ದೇವರ ವಿಗ್ರಹಗಳಾಗಿರ್ಬಹುದು, ದೇವರ ಫೋಟೋ ಆಗಿರಬಹುದು, ಈ ರೀತಿ ದೇವರ ಮನೆಯಲ್ಲಿ ಅಗತ್ಯ ವಸ್ತುಗಳನ್ನು ಕೂಡ ಆ ದಿನ ತಗೊಂಡ್ ಬರಬಹುದು. ಇನ್ನೂ ಹೆಚ್ಚಾಗಿ ಹೇಳ್ಬೇಕು ಅಂತಂದ್ರೆ ಆ ದಿನ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಯಾರೆಲ್ಲ ತಗೊಂಡಿಲ್ಲ ಅವರು ಆ ದಿನ ತರಬಹುದು. ಹಿತ್ತಾಳೆ, ತಾಮ್ರ, ಚಿನ್ನ, ಬೆಳ್ಳಿ ಈ ರೀತಿ ಪಂಚಲೋಹದ ವಸ್ತುಗಳನ್ನು ಕೂಡ ಆ ದಿನ ಖರೀದಿ ಮಾಡಬಹುದು. ಶ್ರೀಫಲ, ತಾವರೆ ಬೀಜ, ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಅರಿಶಿಣದ ಕೊಂಬು, ಅರಿಶಿಣ ಕುಂಕುಮ ಈ ರೀತಿ, ಮತ್ತೆ ಗಂಧದ ಚಕ್ಕೆ ತುಂಬಾನೇ ಒಳ್ಳೇದು. ಆ ದಿನ ಶ್ರೀಗಂಧದ ಚಕ್ಕೆಯನ್ನ ಮನೆಗೆ ತಗೊಂಡ್ ಬನ್ನಿ. ಅದು ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಈ ಒಂದು ಶುಭ ಸಮಯದಲ್ಲಿ ಈಗಾಗ್ಲೇ ನಾನು ತಿಳಿಸಿರೋ ಹಾಗೆ ಬೆಳಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೂ ಕೂಡ ಮನೆಯಲ್ಲಿ ಪೂಜೆನೂ ಮಾಡಬಹುದು. ಆ ಸಮಯದಲ್ಲಿ ನೀವು ಈ ರೀತಿ ಮಂಗಳಕರ ವಸ್ತುಗಳನ್ನು ತರಬಹುದು. ಅದರ ಜೊತೆಗೆ ನಿಮಗೇನಾದ್ರೂ ಆ ದಿನ ಗುಲಗಂಜಿ ಸಿಕ್ಕಿದ್ರೆ ಪ್ರತಿಯೊಂದು ಗ್ರಂಥಿಗೆ ಅಂಗಡಿಲೂ ಕೂಡ ಸಿಗುತ್ತೆ. ಆ ಗುಲಗಂಜಿನೂ ಕೂಡ ಮನೆಗೆ ತಗೊಂಡ್ ಬರಬಹುದು. ಅದ್ರ ಜೊತೆಗೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಗೆ ಬಂದ ಹಾಗೆ ಅಂದ್ರೆ ಒಂಬತ್ತು ಸಂಖ್ಯೆಯಲ್ಲಿ ನೀವು ತಗೊಂಡ್ ಬರ್ಬೇಕು. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಈ ರೀತಿ ನಿಮಗೆ ಎಷ್ಟು ಸಿಗುತ್ತೋ ಅದರ ರೇಟನ್ನ ಕೇಳ್ಕೊಳ್ಳಿ. ತುಂಬಾನೇ ಕಡಿಮೆ ಬೆಲೆ ಇರುತ್ತೆ. ಕೇಳ್ಕೊಂಡು ಈಗ ನಾನಿಲ್ಲಿ ಹೇಳಿರುವಂಥ ವಸ್ತುಗಳು ಆಲ್ರೆಡಿ ನಿಮ್ಮ ಹತ್ರ ಇದ್ರೆ ಯಾವುದಿಲ್ವೋ ಅದನ್ನ ತಗೊಂಡ್ ಬನ್ನಿ. ಈ ರೀತಿ ನೀವು ಕೆಂಪು ಗುಲಗಂಜಿಯನ್ನ ತಗೊಂಡ್ ಬರ್ಬೇಕು. ಅದರಲ್ಲಿ ಸ್ವಲ್ಪ ತಳದಲ್ಲಿ ಕಪ್ಪಿರುತ್ತೆ, ಪರವಾಗಿಲ್ಲ. ಪೂರ್ತಿ ಕೆಂಪು ಸಿಕ್ಕಿದ್ರೆ ತಗೊಳ್ಳಿ, ಅಥವಾ ಸ್ವಲ್ಪ ಕಪ್ಪಿರೋದು ಸಿಕ್ಕಿದ್ರೆ ಪರವಾಗಿಲ್ಲ, ಅದನ್ನು ಕೂಡ ತಗೋಬಹುದು. ಈ ರೀತಿ ಗುಲಗಂಜಿನೂ ಕೂಡ ಆ ದಿನ ಮನೆಗೆ ತಗೊಂಡ್ ಬರಬಹುದು. ಅದನ್ನ ಪೂಜೆ ಮಾಡಿ ಒಂದು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ಈ ವರ್ಷದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಹಣದ ಅಭಿವೃದ್ಧಿ ಆಗೇ ಆಗತ್ತೆ. ಹಣದ ಸಮಸ್ಯೆಗಳು ಎಷ್ಟೇ ಇದ್ರೂ ಕೂಡ ನಿವಾರಣೆ ಆಗತ್ತೆ. ಇನ್ನೂ ಕೂಡ ಇದೇ ರೀತಿ ಶ್ರೀಗಂಧದ ಚಕ್ಕೆಯಲ್ಲೂ ಮಾಡಬಹುದು, ಮತ್ತೆ ಕವಡೆಯಲ್ಲೂ ಕೂಡ ಮಾಡಬಹುದು. ಅದೆಲ್ಲ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮತ್ತೆ ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಖರೀದಿ ಮಾಡ್ಬೇಕು, ವಸ್ತುಗಳನ್ನ ಮನೆಗೆ ತರ್ಬೇಕು ಅನ್ನೋದೇ ಅಲ್ಲ, ಆ ದಿನ ನೀವು ಮಾಡುವಂತ ದಾನಕ್ಕೂ ಕೂಡ ಹೆಚ್ಚಿನ ಮಹತ್ವನೇ ಸಿಗುತ್ತೆ. ಅದರ ಫಲ ಕೂಡ ನಿಮ್ಗೆ ಜನ್ಮ ಜನ್ಮಗಳಲ್ಲೂ ಕೂಡ ಸಿಗ್ತಾ ಇರುತ್ತೆ. ಹಾಗಾಗಿ ಆ ದಿನ ನಿಮ್ಮ ಕೈಲಿ ಏನಾಗುತ್ತೋ ಅದು, ಊಟ ಆಗಿರಬಹುದು, ಬಟ್ಟೆ ಆಗಿರಬಹುದು, ದುಡ್ಡಾಗಿರಬಹುದು, ಏನಾಗುತ್ತೋ ಅದನ್ನ ಬೇರೆಯವ್ರಿಗೆ ದಾನ ಮಾಡಿ. ದೇವಸ್ಥಾನಗಳಿಗೆ ಹೋಗೋದು, ದೇವರ ದರ್ಶನ ಮಾಡೋದು, ಅರ್ಚನೆ ಮಾಡಿಸ್ಕೊಳ್ಳೋದು, ಆ ನಂತರ ನೀವು ವಸ್ತುಗಳ ಖರೀದಿಗೆ ಹೋಗ್ಬೇಕು, ದಾನ ಧರ್ಮನ ಮಾಡ್ಬೇಕು, ತುಂಬಾನೇ ಒಳ್ಳೇದು. ಅಷ್ಟೇ ಅಲ್ಲದೆ ತುಂಬಾ ಜನ ಆ ದಿನ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೂ ಕೂಡ ಯೋಚನೆ ಮಾಡ್ಕೊಂಡಿರ್ತೀರಾ. ಅಂದ್ರೆ ಭೂಮಿ ಪೂಜೆ ಆಗಿರಬಹುದು, ಮನೆ ಕಟ್ಟೋ ಕೆಲಸ ಆಗಿರಬಹುದು, ಸೈಟ್ ತಗೊಳ್ಳೋದು, ರಿಜಿಸ್ಟ್ರೇಷನ್ಗಳು ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ. ಗೃಹ ಪ್ರವೇಶ, ನಾಮಕರಣ, ಇಂಥ ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನು ಕೂಡ ಮಾಡ್ಬೇಕು ಅನ್ಕೊಂಡಿರ್ತೀರಾ. ಅವರೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇನ್ನು ಹೆಚ್ಚಿನ ಮಾಹಿತಿ ಜೊತೆಗೆ ಪೂಜಾ ವಿಧಾನಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?